ಹಲೋ ವೀಕ್ಷಕರೇ, welcome to Sarasu vlogs. ಈ ಚಳಿಗಾಲದಲ್ಲಿ ಕೆಮ್ಮು, ನೆಗಡಿ, ಶೀತ, ಜ್ವರ, ಕಫ ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದೆಲ್ಲವನ್ನು ನಾವು ತಡೆಗಟ್ಟಬೇಕು ಅಂದರೆ ಸಿ ವಿಟಮಿನ್ ಇರ್ತಕ್ಕಂಥ ಆಹಾರವನ್ನು ಹೆಚ್ಚಾಗಿ ತಗೋಬೇಕು. ಅದರಲ್ಲೂ ನೆಲ್ಲಿಕಾಯಿಯಲ್ಲಿ ಯಥೇಚ್ಛವಾಗಿ ಸಿ ವಿಟಮಿನ್ ಇರುತ್ತೆ. ನೆಲ್ಲಿಕಾಯಿಯನ್ನು ನಾವು ಆಹಾರದಲ್ಲಿ ಹಲವಾರು ರೂಪಗಳಲ್ಲಿ ತಗೋಬಹುದು. ಇವತ್ತು ನೆಲ್ಲಿಕಾಯಿಯಿಂದ ಕ್ಯಾಂಡಿಯನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ನೆಲ್ಲಿಕಾಯಿನ ಶುದ್ಧವಾಗಿ ತೊಳ್ಕೊಂಡು ಇಟ್ಕೊಂಡು ಅದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಜೀರಿಗೆ ಪುಡಿ, ಅಚ್ಕಾರದ ಪುಡಿ, ಅರಿಶಿನ, ಶುಂಠಿ ಪುಡಿ, ಪೆಪ್ಪರ್ ಪುಡಿ, ಉಪ್ಪು, ಸಕ್ಕರೆ ತಗೊಂಡಿದ್ದೀನಿ. ನೀವು ಬೆಲ್ಲ ತಗೋಬಹುದು. ಇಲ್ಲಿ ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ. ಬಟರ್ ಪೇಪರ್ಗೆ ಈ ರೀತಿ ತುಪ್ಪನ ಸವರಿ ಒಂದು ಬಾಕ್ಸಲ್ಲಿ ಇದನ್ನು ಸೆಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಎಲ್ಲ ಪ್ರಿಪ್ರೇಷನ್ನು ಮಾಡಿಕೊಂಡ್ರೆ ನೆಲ್ಲಿಕಾಯಿ ಕ್ಯಾಂಡಿಯನ್ನು ಈಸಿಯಾಗಿ ರೆಡಿ ಮಾಡ್ಕೋಬಹುದು. ನಾವಿದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗಡೆ ನೆಲ್ಲಿಕಾಯಿ ಸಹ ಬೆಂದಿರತ್ತೆ ಹಬೆಯಲ್ಲಿ. ನೋಡಿ, ಈ ರೀತಿ ಮುಟ್ಟಿ ನೋಡಿದಾಗ ಇದು ಮೆತ್ತಗೆ ಬೆಂದಿರಬೇಕು. ಈಸಿಯಾಗಿ ಬೀಜನೆಲ್ಲ ಸಪ್ರೇಟ್ ಮಾಡ್ಕೋಬಹುದು. ನೆಲ್ಲಿಕಾಯನ್ನು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಕೂದಲಿನ ಆರೋಗ್ಯ, ಕಣ್ಣಿನ ಆರೋಗ್ಯ ಹಾಗೆ ಚರ್ಮದ ಆರೋಗ್ಯವನ್ನು ಸಹ ನಾವು ಕಾಪಾಡ್ಕೋಬಹುದು. ಈ ರೀತಿ ನೆಲ್ಲಿಕಾಯಿಯನ್ನು ನೀಟಾಗಿ ಬೀಜ ಎಲ್ಲ ತೆಗೆದು ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ ಹಬೆಯಲ್ಲಿ ಬೆಂದಿರೋದ್ರಿಂದ. ಇವಾಗ ಇದು ತಣ್ಣಗಾಗಿದೆ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಂಡು ಇದನ್ನು ರುಬ್ಕೊಬರೋಣ. ನೀರು ಏನು ಸೇರಿಸೋಕ್ಕೆ ಹೋಗಬಾರ್ದು. ಈ ರೀತಿ ಮೆತ್ತಗೆ ಇದನ್ನು ರುಬ್ಕೊಬರಬೇಕು. ಇವಾಗ ತಳ ದಪ್ಪಗಿರ್ತಕ್ಕಂಥ ಒಂದು ಪಾತ್ರೆಯನ್ನು ತಗೋಬೇಕು. ಅದರಲ್ಲಿ ರುಬ್ಬಿರ್ತಕ್ಕಂಥ ನೆಲ್ಲಿಕಾಯಿ ಮಿಶ್ರಣವನ್ನು ಸೇರಿಸ್ಕೊಳ್ಳೋಣ. ನೀಟಾಗಿ ಎಲ್ಲ ಇದರಲ್ಲಿ ಸೇರಿಸ್ಕೊಂಡ ನಂತರ ಇದಕ್ಕೆ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ 1 ಕಪ್ಪಷ್ಟು. ಹಾಗೆ ಪೆಪ್ಪರ್ ಪುಡಿ ಒಂದು 2 ಸ್ಪೂನು, 1 ಸ್ಪೂನು ಜೀರಿಗೆ ಪುಡಿ, 1 ಸ್ಪೂನು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿನ, ಹಾಗೆ ಶುಂಠಿ ಪುಡಿ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲವನ್ನು ಸೇರಿಸ್ಕೊಂಡು ಇವಾಗ ಇದನ್ನು ಒಲೆ ಮೇಲೆ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಈ ರೀತಿ ನೀಟಾಗಿ ಇದನ್ನು ಕಲಿಸ್ಕೋಬೇಕು. ಈ ಸಕ್ಕರೆ ಜಾಗದಲ್ಲಿ ನೀವು ಬೆಲ್ಲನ ಬೇಕಾದರೂ ಸೇರಿಸ್ಕೋಬಹುದು. ನೋಡಿ, ಈ ರೀತಿ ಇದನ್ನು ಬೇಯಿಸ್ಕೊತ ಬೇಯಿಸ್ಕೊತ ಇದು ಗಟ್ಟಿಯಾಗತ್ತೆ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಸಾಕಾಗಿರಲಿಲ್ಲ, ಅದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ನೀರಲ್ಲಿ ಕಲಸಿ ಈ ರೀತಿ ಈ ಮಿಶ್ರಣದಲ್ಲಿ ಸೇರಿಸಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿಯಾಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡಿ, ಇದು ತಳ ಎಲ್ಲ ಬಿಡುತ್ತೆ. ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಆ ಕ್ಲಿಪ್ ಮಿಸ್ ಆಗಿದೆ. ನೀವು ತುಪ್ಪನ 1ರಿಂದ 2 ಸ್ಪೂನಷ್ಟು ಸೇರಿಸ್ಕೋಬಹುದು. ಈ ರೀತಿ ಪಾತ್ರೆಗೆ ತಳ ಅಂಟದಿರ ಬಂದರೆ ಇದು ಕ್ಯಾಂಡಿ ರೆಡಿ ಆಗುತ್ತೆ. ಇವಾಗ ನಾವು ಬಟರ್ ಪೇಪರ್ ಹಾಕಿ ಸೆಟ್ ಮಾಡಿದ್ರಲ್ವ, ಅದರಲ್ಲಿ ಬಾಕ್ಸಲ್ಲಿ ಇದನ್ನೆಲ್ಲ ನೀಟಾಗಿ ಸೇರಿಸ್ಕೊಬಿಡೋಣ. ಬಟರ್ ಪೇಪರ್ ಇಲ್ಲ ಅಂದ್ರೂ ವೈಟ್ ಹಾಳೆ ಇರುತ್ತಲ್ವ, A4 sheet ಸಹ ಬಳಸ್ಕೋಬಹುದು. ಅದಕ್ಕೂ ಸ್ವಲ್ಪ ತುಪ್ಪನ ಸವರಿ ಈ ರೀತಿ ಇದರಲ್ಲಿ ಬಾಕ್ಸಲ್ಲಿ ಸೇರಿಸ್ಕೊಂಡು ರೆಡಿ ಮಾಡ್ಕೋಬಹುದು. ಇದನ್ನು ಒಂದು 2 ಗಂಟೆಗಳ ಕಾಲ ಬಿಟ್ಬಿಡಬೇಕು, ತಣ್ಣಗಾಗತ್ತೆ. ನೋಡಿ, ಈಸಿಯಾಗಿ ಬಂದ್ಬಿಡತ್ತೆ. ತಣ್ಣಗಾಗೋವರೆಗೂ ಇದನ್ನು ತೆಗಿಯೋಕ್ಕೆ ಹೋಗಬಾರ್ದು. ಒಂದು 2ರಿಂದ 3 ಅವರ್ ಬಿಟ್ಟರೂ ಚೆನ್ನಾಗಿ ಬರುತ್ತೆ. ಇವಾಗ ಸ್ವಲ್ಪ ಸಕ್ಕರೆ ಪುಡಿನ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ನಂತರ ನಾವು ಇದನ್ನು ಕ್ಯಾಂಡಿ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋಬಹುದು. ತುಂಬ ಈಸಿಯಾಗಿದೆ ರೆಸಿಪಿ ಮಾಡ್ಕೋಬಹುದು. ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ನಬಹುದು ಫ್ರಿಜ್ಜಲ್ಲಿ. ಔಟ್ಸೈಡ್ ಇದು 1 ವೀಕ್ವರೆಗೂ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಕ್ಯಾಂಡಿ ರೂಪದಲ್ಲಿ ಇದನ್ನು ಮಾಡ್ಕೋಬೇಕು. ಕೈಗೂ ಸಹ ಅಂಟಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯ ಕ್ಯಾಂಡಿಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಡೈಜೆಷನ್ನು ಸಹ ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಪೆಪ್ಪರು, ಶುಂಠಿ ಎಲ್ಲ ಸೇರಿಸಿರೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಸೇರಿಸ್ಕೊಂಡು ಇಟ್ಕೊಂಡ್ರೆ ನಾವು ಇದನ್ನು ಊಟ ಆದಮೇಲೆ ತಗೋಬಹುದು ಅಥವಾ ಊಟಕ್ಕಿಂತ ಮುಂಚೆ ತಗೋಬಹುದು. Thank you for watching.